ನಮಸ್ತೆ ನಮಸ್ತೆ.
ಮಂಜುನಾಥ್ ಸರ್, ತಾವು ಉದಯ ಸೂರ್ಯ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದೀರ.
ಹೌದು.
ಹೇಗೆ ಸಿನಿಮಾ ನಿಮ್ಗೆ ಹೇಗೆ ಇಷ್ಟ ಆಯ್ತು? ಯಾಕೆ ಉದಯ ಸೂರ್ಯ ನಿಮ್ಗೆ ತಗೋಬೇಕನ್ನಿಸ್ತಿದೆ?
ಮೇಡಮ್, ಏನು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರಿದಾರಲ್ಲ, ಇದು ನಮಗೆ 30-32 ವರ್ಷದಿಂದ ನಮಗೆ ಪರಿಚಯ, ಅಂದರೆ ನಮಗೆ ಫ್ರೆಂಡ್. ಅವರು ಸಿನಿಮಾ ಇಂಡಸ್ಟ್ರಿಗೆ ಸುಮಾರು 4-5 ವರ್ಷದ ಹಿಂದೆ, ಅಂದರೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾಚಿ, ಅದು ಸಿನಿಮಾ ನಾಚಿ ಅಂತ ಕನ್ನಡ ಇದರಲ್ಲಿ ಅಸೋಸಿಯೇಟ್ ಆಗಿ ಇದು ಮಾಡ್ತಾ ಇದ್ರಂತೆ. ಹಾಗಾಗಿ ಅದರಿಂದ ಪ್ರೇರೇಪಿತರಾಗಿ ಒಂದು ಸಿನಿಮಾ ಮಾಡ್ಬೇಕು ನಾನು ಅಂತ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದ. ಅವರು ಬಂದಾದ್ಮೇಲೆ ಪ್ರೊಡ್ಯೂಸರ್ ಯಾರು ಸಿಗ್ತಾ ಇಲ್ಲ ಅಣ್ಣ, ಇದಕ್ಕೆ ದುಡ್ಡು ಬೇಕು ಸಿನಿಮಾ ಮಾಡೋದಕ್ಕೆ ಅಂದಾಗ ನಮ್ಮನ್ನು ಬಂದು ಅಪ್ರೋಚ್ ಮಾಡ್ದ. ಹಾಗಾಗಿ ನಾವು ಬಂದು ಕೇಳ್ಕೊಂಡಾಗ ಒಬ್ರ ಕೈಲಾಗಲ್ಲ, ಇಷ್ಟೊಂದು ಬಿಗ್ ಅಮೌಂಟು ಒಬ್ರ ಕೈಲಾಗಲ್ಲ, ನೋಡೋಣ ಇನ್ನಿಬ್ರು ಇದು ಮಾಡೋಣ ಅಂತ ಸೇರಿಕೊಂಡು ನಾನು ಮತ್ತು ಹರೀಶ್ ಗೌಡ್ರು ಮತ್ತು ಸುನೀಲ್ ಎಂ ಇವ್ರು 3 ಜನ ಸೇರಿಕೊಂಡು ಸಿನಿಮಾವನ್ನು ಒಪ್ಕೊಂಡ್ವಿ ಮಾಡಬೇಕು ಅಂತ.
ಸರ್, ಈಗ ಪ್ರಕಾಶ್ ರಾಜ್ ಸರ್ಗೆ ನೀವು ಸ್ನೇಹಿತರಾಗಿ ಏನಾದ್ರು ಸಪೋರ್ಟ್ ಮಾಡಿದ್ದ, ಇಲ್ಲ ಕತೆ ಏನಾದ್ರು ಇಷ್ಟ ಆಗಿ ನೀವು ಮಾಡಿದ?
ಮೇಡಮ್, ಫಸ್ಟು ಸ್ನೇಹಿತರಾಗಿ ಸಪೋರ್ಟ್ ಮಾಡಿದೆ, ಆಮೇಲೆ ಕತೆ ಕೇಳಿದೆ. ಕತೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಕತೆ. ಸಿನಿಮಾವನ್ನು ಮಾಡ್ತಾ ಇದ್ದಾಗ ಹಾಡುಗಳನ್ನು ಕೇಳಿದಾಗ, ಸಂಗೀತವನ್ನು ಕೇಳಿದಾಗ ತುಂಬ ಖುಷಿ ಅನ್ನಿಸ್ತು. ಭಾಳ ಚೆನ್ನಾಗಿದೆ, ಹಾಡುಗಳ ಮಟ್ಟಿಗೆ ಭಾಳ ಚೆನ್ನಾಗಿದ್ದಾವೆ. ಅದನ್ನು ಕೇಳೆಲ್ಲ ಇಂಪ್ರೆಸ್ ಆಯಿತು.
ಓಕೆ, ಈಗ ಪ್ರೊಡ್ಯೂಸರ್ ಅಂದ ತಕ್ಷಣ ಒಂದಷ್ಟು ನೋನ್ ಫೇಸಸ್, ಸೆಲೆಬ್ರಿಟಿ ಆಗಿರ್ಬೋದು, ಒಂದಷ್ಟು ಆರ್ಟಿಸ್ಟ್ಗಳನ್ನ ಯೋಚನೆ ಮಾಡ್ತಾರೆ ತಲೆಯಲ್ಲಿ.
ಹೌದು
ಇಲ್ಲಿ ಪ್ರತಿಯೊಬ್ರು ಹೊಸಬ್ರೇ ಇರೋದ್ರಿಂದ ನಿಮಗೆ ಏನಾದ್ರು ಅದರಿಂದ?
ಹೌದು. ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ನಮಗೆ ಚಾನ್ಸ್ ಕೊಡಲಿಲ್ಲ ಮೇಡಮ್. ಯಾಕೆಂದರೆ ಎಲ್ಲ ಚಾನ್ಸನ್ನು ಅವರೇ ತೊಗೊಂಡ್ರು. ಪ್ರತಿಯೊಬ್ಬ ಆರ್ಟಿಸ್ಟನ್ನು ಸಹ ಅವರೇ ಸೆಲೆಕ್ಟ್ ಮಾಡಿರೋದು, ಅವರೇ ಸೆಲೆಕ್ಟ್ ಮಾಡಿ ಅವರೇ ರೋಲಿಂಗ್ ಕೊಟ್ಟಿರೋದು. ಎಲ್ಲ ಆರ್ಟಿಸ್ಟ್ಗೂ ಅವ್ರಿಗೆ ಆಗಿರ್ತಕ್ಕಂಥ ಪಾತ್ರವನ್ನು ಕೊಟ್ಟಿರೋದು ಅವರೇ.
ಓಕೆ ಸರ್, ಈ ಸಿನಿಮಾ ಹೇಗೆ ನೀವು ಅವ್ರ ಜೊತೆ ಜರ್ನಿ ಮಾಡಿದ್ದೀರಾ? ಸಿನಿಮಾ ಕತೆ ಫುಲ್ಲು ಇಲ್ಲ ಅವಾಗವಾಗ ಜೊತೆಗೆ ಸೆಟ್ಗೆ ಹೋಗ್ತಾ ಇದ್ದೀರಾ ಹೇಗೆ ಅಂತ?
ಇಲ್ಲ ಇಲ್ಲ, ಆಲ್ಮೋಸ್ಟ್ ಚಿತ್ರೀಕರಣದಲ್ಲಿ ಎನಿ ಟೈಮ್ ಜೊತೆಗಿರ್ತಾ ಇದ್ವಿ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನಮಸ್ಕಾರ, ನಾನು ದಾನಂ ಶಿವಮೊಗ್ಗ ಅಂತೇಳಿ ಪೋಷಕ ನಟ, ನಿವೃತ್ತಿ ಪೊಲೀಸ್ ಅಧಿಕಾರಿಯಾಗಿದ್ದೀನಿ. ಆ್ಯಕ್ಚುಲಿ ಮಲೆನಾಡಿನ ಹೆಬ್ಬಾಗಿಲು, ಕಲೆಗೆ ತವರೂರಾದ ಭದ್ರಾವತಿ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ನಮ್ಮ ಮೂರು ಜನ ನಿರ್ಮಾಪಕರು ಮಂಜುನಾಥ್ SP sir, Sunil ಅವರು ಹಾಗೂ ಹರೀಶ್ ಗೌಡರು, ಹೀಗೆ ಒಂದು ಒಳ್ಳೆಯ ಚಿತ್ರವನ್ನು ಕೊಡಬೇಕು, ನಮ್ಮ ಊರಿನ ಹುಡುಗ ಪ್ರಕಾಶ್ ರಾಜ್ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದಾರೆ. ಚಿತ್ರ ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಉದಯ ಸೂರ್ಯ, ಸುಮ್ಮನಿದ್ರೆ ಮೂನ್, ರೈಸ್ ಆದರೆ ಸನ್. ಸೊ ಹೀಗೆ ಈ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ನಾನು ಈ ಚಿತ್ರದಲ್ಲಿ ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ನಮ್ಮ ನಿರ್ದೇಶಕರು ಗೌಡಿ ಅಂತ ಒಂದು ಪಾತ್ರ ಇದೆ, ಉಗ್ರಪ್ಪನ ಪಾತ್ರ. ಸೊ ನಾನು ಅದರಲ್ಲಿ ಪಂಚಾಯತಿಗೆ ಅಧ್ಯಕ್ಷನಾಗಿ, ನಾನು ಆ ಹಳ್ಳಿಯ ಅಧ್ಯಕ್ಷ. ಯಾವುದೇ ಒಂದು ಕೆಟ್ಟ ಕೆಲಸ ಆದರೂ ಒಂದು ಒಳ್ಳೆ ಕೆಲಸ ಆಗಬೇಕು. ಆ ಒಳ್ಳೆ ಕೆಲಸನ ನಾನು ನಿರೀಕ್ಷೆ ಮಾಡಿಕೊಂಡು ಆ ಹಳ್ಳಿಯ ಉದ್ಧಾರಕ್ಕೋಸ್ಕರ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಮ್ಮ ನಿರ್ದೇಶಕರು, ನಮ್ಮ ನಿರ್ಮಾಪಕರಂತ SP Manjunath sir ಹಾಗೂ ಸುನೀಲ್ ಹರ್ಷ್ ಅವ್ರಿಗೆ ಆಭಾರಿಯಾಗಿದ್ದೇನೆ ಸರ್ ನಾನು. ಈಗಾಗಲೇ ನಾನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಚಿತ್ರಗಳು ಥಿಯೇಟ್ರಲ್ಲಿ ನಿಂತ ಇಲ್ಲ. ಈ ವರ್ಷದ ಮೊದಲನೇ ಚಿತ್ರ ಒಂದು 2-3 ಚಿತ್ರಗಳು ಬಂದಿದ್ದಾವೆ. ಇಂಟರ್ವೆಲ್ ಅಂತ ಒಂದು ಸಿನಿಮಾ ಬಂದಿದೆ ಈಗಾಗಲೇ. ಅದರಲ್ಲೂ ಕೂಡ ಪಟೇಲ್ ಒಂದು ಪಾತ್ರ ಮಾಡಿದ್ದೀನಿ ನಾನು. ಚಿತ್ರ ಕ್ರಮೇಣ ನಿಧಾನಗತಿಯಲ್ಲಿ ಹಿಟ್ ಆಗಿದೆ. ಸೊ ಇದಕ್ಕೂ ನಾನು ಅದೇ ರೀತಿ ಉದಯ ಸೂರ್ಯ ಹಿಟ್ ಆಗುತ್ತೆ ಅನ್ನೋ ಒಂದು ಖುಷಿಯಲ್ಲಿ ನಾನು ಇದ್ದೀನಿ. ಉದಯ ಸೂರ್ಯವನ್ನು 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದೇ ತಿಂಗಳ 16/5/2025ರಂದು ರಾಜ್ಯಾದ್ಯಂತ. ಸೊ ಎಲ್ಲರೂ ಈಗಾಗಲೇ ಕಥೆಯ ಒಂದು ಸಣ್ಣ ಕ್ಲೂ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ನೋಡಿ ನಮ್ಮ ಉದಯ ಸೂರ್ಯ ತಂಡವನ್ನು ಹರಸಿ ಹಾರೈಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನಮಸ್ತೆ, ನನ್ನ ಹೆಸರು ಅಶೋಕ್ ನಾಯಕ್ ಅಂತ. ನನ್ನ ಪಾತ್ರ ಬಂದು ಹೀರೋ ಫ್ರೆಂಡಾಗಿ ಮಾಡಿದ್ದೀನಿ. ಉದಯ ಅಂತ ಹೀರೋ ಫ್ರೆಂಡಾಗಿ, ಉದಯ ಹೀರೋ ಫ್ರೆಂಡಾಗಿ ನನ್ನ ಕ್ಯಾರೆಕ್ಟರ್ ಇದೆ ಮೇಡಮ್. ಚಿಕ್ಕ ಪಾತ್ರ.
ಓಕೆ, ಎಷ್ಟು ಸಿನಿಮಾ ಪೂರ್ತಿ ಇರ್ತೀರಾ ಸರ್? ಇಲ್ಲ ಅಲ್ಲಲ್ಲೂ
ಇಲ್ಲ ಇಲ್ಲ ಮೇಡಮ್, ಚಿಕ್ಕ ಅಂದರೆ ಒಂದು 5ರಿಂದ 10 ನಿಮಿಷ ಬರ್ತೀನಿ ಅಷ್ಟೇ ಕ್ಯಾರೆಕ್ಟರಲ್ಲಿ.
ಓಕೆ, ಹೇಗೆ ಅಪ್ರೋಚ್ ಆಯ್ತು ಸರ್ ಸಿನಿಮಾ?
ಅಂದರೆ ನನ್ನ ಆ್ಯಕ್ಚುಲಿ ಅವರು ಬಂದು ನನಗೆ 6 ವರ್ಷದಿಂದ ಫ್ರೆಂಡು, ಒಂದೇ ಜೊತೇಲಿರೋದು, ಒಂದೇ ಏರಿಯಾ, ಇಲ್ಲೇ ಇರೋದು ನಾವು ಬೆಂಗಳೂರು. ಅವಾಗ ಹಿಂಗೆ ಹೇಳಿದ್ರು ಒಂದು ಫಿಲಮ್ ಐತೆ ಅಂತ. ನಾನು ಕಾಲೇಜ್ ಓದ್ತಾ ಇದ್ದೆ. ಅವಾಗ ಹೇಳಿದಾಗ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀಯಾ ಅಂದಾಗ ಸರಿ ಆಯಿತು ಅಂತ ಹೋಗಿ ಮಾಡಿದ್ದು ಮೇಡಮ್.
ಓಕೆ,
ನಿಮ್ದು ಇದು ಮೊದಲನೇ ಸಿನಿಮಾನ ಇಲ್ಲ ನಿಮ್ಮ ಹಿನ್ನೆಲೆ ಏನು?
ಹೌದು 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 ಸರ್, ಮೊದಲನೇ ಫಿಲಮ್ ಇದು.
ಈ ಹಿಂದೆ ಏನು ಮಾಡ್ತಾ ಇದ್ರಿ?
ನಾನು ಕಾಲೇಜ್ ಸ್ಟೂಡೆಂಟ್ ಆಗಿದ್ದೆ. ಅವಾಗ ಒಂದು ಅಪ್ರೋಚ್ ಮಾಡಿದರು, ಈ ಥರ ಇದೇ ಕ್ಯಾರೆಕ್ಟರ್ ಮಾಡ್ತೀರಾ ಅಂದಾಗ ಸರಿ ಆಯಿತು ಅಂತ ನೋಡಿ ಮಾಡಿದ್ದು ಮೇಡಮ್.
ಓಕೆ, ಅಂದ್ರೆ ನಿಮ್ಗೆ ಸಿನಿಮಾ ಈ ಫೀಲ್ಡಿಗೆ ಬರಬೇಕು ಅಂತ ಏನಿರಲಿಲ್ಲ, ಜಸ್ಟ್ ಅಪ್ರೋಚ್
ಬರಬೇಕು ಅಂತ ಏನಿರಲಿಲ್ಲ, ಆದರೆ ನಮ್ಮ ಫ್ರೆಂಡು ಈ ಥರ ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂದಾಗ ಮಾಡಿದ್ದು.
ನಿರ್ಮಾಪಕರು, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ. ನೀವೇನ್ ಮಾಡ್ತಿರೋದು, ನಿಮ್ಮ ಹಿನ್ನೆಲೆ? ನಿಮ್ಮ ಹಿನ್ನೆಲೆ ಏನು?
ಸರ್, ನಾವು ಇರ್ತಕ್ಕಂಥದ್ದು ಶಿವಮೊಗ್ಗದ ಅಂಚಿನ ಸಿದ್ದಾಪುರದಲ್ಲಿ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅಂಚಿನ ಸಿದ್ದಾಪುರ ನಮ್ಮ ಗ್ರಾಮ. ಅಲ್ಲಿ ನಾವೆಲ್ಲ ತೋಟ ವ್ಯವಸಾಯ ಮಾಡ್ತಕ್ಕಂಥ ಒಂದು ಕುಟುಂಬದಿಂದ ಬಂದಿರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾವಿನ್ನೇ ವ್ಯವಸಾಯದಲ್ಲೇ ತೊಡಗಿರ್ತಕ್ಕಂಥದ್ದು. ನಾವು ಏನು ಅಂದರೆ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ಅಪ್ರೋಚ್ ಮಾಡಿರೋದ್ರಿಂದ ಈ ಸಿನಿಮಾಕ್ಕೆ ಒಪ್ಕೊಂಡಿದ್ದು.
ಓಕೆ.
ಈ ಸಿನಿಮಾದಲ್ಲಿ ಸುಮಾರು 7 ಹಾಡುಗಳನ್ನು ನಮ್ಮ ಯಶವಂತ್ ಭೂಪತಿ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿ.
4 ಫೈಟ್ ಇದ್ದಾವೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಚೆನ್ನಾಗಿದೆ. ಟೋಟಲಿ ಸಿನಿಮಾ ಭಾಳ ಚೆನ್ನಾಗಿದೆ.
ಸರ್, ಡೈರೆಕ್ಟರ್ ನಿಮ್ಮ ಬಜೆಟ್ಟಿಗೆ ಇದ್ರಾ ಇಲ್ಲ ಮೀರಿ ಹೋಯ್ತಾ ಸರ್ ಡೈರೆಕ್ಟರ್?
ಬಜೆಟ್ ಏನು ಅನ್ಕೊಂಡಿದ್ದು ಅದಕ್ಕಿಂತ ಒಂದು ಸ್ವಲ್ಪ ಆಗಿದೆ.
ಆಗಿದೆ.
ಎಲ್ಲದೂ ಆಗೋಕ್ಕಾಗಲ್ಲ, ಅವ್ರು ಹೇಳಿದ ಬಜೆಟ್ಗೆ ಎಲ್ಲದೂ ಆಗೋಕ್ಕಾಗಲ್ಲ. ಒಂದು ಸ್ವಲ್ಪ ಸ್ವಲ್ಪ ಆಗಿದೆ.
ಏನಾಯ್ತು ಸರ್ ಬಜೆಟ್ ಅಂದ್ರೆ?
ಓಕೆ, ಹೇಳಿ ಸರ್, ಈಗ ಸಿನಿಮಾ ಬಗ್ಗೆ ಇನ್ನಷ್ಟು ಮಾಹಿತಿ ಏನಾದ್ರು ಹೇಳಿ.
ರಿಲೀಸಿಂಗ್ ಪ್ಲಾನ್ ಎಲ್ಲೆಲ್ಲಿ ಮಾಡ್ಕೊಂಡಿದ್ದೀರಾ ಸರ್? ಎಲ್ಲೆಲ್ಲಿ ರಿಲೀಸಿಂಗ್ ಮಾಡ್ತಾ ಇದ್ದೀರಾ?
ಥ್ರೂಔಟ್ ಸರ್, ಕರ್ನಾಟಕದಾದ್ಯಂತ 70 ಸ್ಕ್ರೀನ್ಗಳಲ್ಲಿ ಮಾಡಬೇಕು ಅಂತ ಇದ್ದೀವಿ. ಇದೇ ಮೇ 16ನೇ ತಾರೀಕು ರಿಲೀಸ್ ಮಾಡಬೇಕು ಅಂತ ಇದ್ದೀವಿ.
ಮೇನ್ ಥಿಯೇಟರ್ ಬೆಂಗಳೂರಲ್ಲಿ ಯಾವ್ದು ನೋಡ್ತಾ ಇದ್ದೀರಾ?
ಸಿದ್ದೇಶ್ವರ JB ಇದರಲ್ಲಿ ಮಾಡಬೇಕು ಅಂತ ಇದ್ದೀವಿ.
All the best sir ನಿಮ್ಮ cinema.
Thank you sir. ಹಾಗೆ
ಹಾಗೆ ಇದೇ 16ನೇ ತಾರೀಕು, ಮೇ 16ನೇ ತಾರೀಕು ಫಿಲಮ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀವಿ.
ಹಾಗೆ ಮೇ 16ನೇ ತಾರೀಕು ದಯಮಾಡಿ ಉದಯ ಸೂರ್ಯವನ್ನು ಚಿತ್ರಮಂದಿರದಲ್ಲೇ ಹೋಗಿ ನೋಡಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಉದಯ ಸೂರ್ಯ ಚಿತ್ರ ಇದೇ ತಿಂಗಳ ಮೇ 16/5/2025ಕ್ಕೆ ರಿಲೀಸ್ ಆಗ್ತಾ ಇದೆ. ರಾಜ್ಯದ ಜನತೆ ಕೈ ಹಿಡಿಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ನಮಸ್ತೆ.